ತಕ್ಷಣ ಅದು ನನ್ನ ಕಡೆ ತಿರುಗ್ತು. ನಾನು ಹಿಂದ್ಗಡೆ ಹಿಂದ್ಗಡೆ ನೋಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಲ್ಲ, ಆ ಟೈಲ್ಸ್ ಹಾಕಿರಲ್ಲ, ಟೈಲ್ಸ್ ಒಳಗಡೆ ಶೂಸ್ ಹಾಕೊಂಡು ಹಿಂದ್ಗಡೆ ಬಿದ್ದುಬಿಟ್ಟೆ ನಾನು. ಇದು ಅದು ಕಚ್ಚಿದ್ದು ನೋಡಿ, ಇಲ್ಲೆಲ್ಲ ಗುರ್ತಿದೆಯಲ್ಲ, ಇದೆಲ್ಲ ಹಲ್ಲಿನ ಗುರುತು. ಹಿಂಗೆ ಹಾಕಿ ಬಿಡಲಿಲ್ಲ, ಹಿಡ್ಕೊಂಡ್ಬಿಡ್ತದು. ಹಿಡ್ಕೊಂಡು ಬಲಿ ಪ್ರಾಣಿನ ಸಾಯಿಸ್ತಾ ಇರೋಂಗೆ ಹಿಂಗೆ ಹಿಂಗೆ ತಲೆ ಅಲ್ಲಾಡಿಸ್ತಾ ಇದೆ. ಅವಾಗ ನನಗೆ ಗೊತ್ತಾಯಿತು, ಓ ಸೀರಿಯಸ್ ಇದೆ, ನಾನು ಬದುಕುಳಿಬೇಕು ಅಂದರೆ ಇದನ್ನು ಫೈಟ್ ಮಾಡಬೇಕು. ಆಮೇಲೆ ಇಲ್ಲಿ ನೋಡಿ, ಇದೆಲ್ಲ ಪರಿಚಿರದ ಗುರುತು. ಪೂರ್ತಿ ಮಾಂಸಖಂಡ ನನ್ನ ಕೈ ಅದ್ರ ಬಾಯೊಳಗಡೆ ಹೋಗ್ಬಿಡುತ್ತೆ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ರಣಥಂಬೋರ್ ರಾಷ್ಟ್ರೀಯ ಉದ್ಯಾನ ಅಂತ ಇದೆ ರಾಜಸ್ಥಾನದಲ್ಲಿ. ಅಲ್ಲಿ ಒಂದ್ಸಲ ಏನೋ ಕೆಲಸ ಮಾಡ್ತಾಯಿದ್ವಿ ನಾವು. ಬೆಳಗ್ಗೆ ಹೊತ್ತು, ಅವಾಗ ಏನು ಅಂದರೆ ಚಳಿಗಾಲ, ಜನವರಿ ತಿಂಗಳು ಅವಾಗ. ನಾನು ಮತ್ತು ನಮ್ಮ ಸ್ನೇಹಿತರೊಬ್ಬರು DV Girish ಅಂತ ಇದ್ದಾರೆ, ಅವ್ರಿಗೂ ವನ್ಯಜೀವಿ ಮೇಲೆ ಬಹಳಷ್ಟು ಕೆಲಸ ಮಾಡ್ತಾರೆ.
ಅದು ಚಿಕ್ಕಮಗಳೂರು D V Girish, Girijashankar, D V Girish.
ಹೌದು ಹೌದು, ಚಿಕ್ಕಮಗಳೂರು DV Girish. ಹಾಂ ಹೌದು ಹೌದು, ಅವರೆಲ್ಲ ನಮಗೆ ಪರಿಚಯ ಸ್ನೇಹಿತರೆ. ಗಿರೀಶು ನಾನು ಬಹಳ ವರ್ಷದಿಂದ ಸ್ನೇಹಿತರು. ನಾವು ಅವರು ಸ್ಕೌಟ್ಸ್ ಒಟ್ಟಿಗೆ ಹೋಗ್ತಾ ಇದ್ವಿ, ಹಂಗಾಗಿ ಪರಿಚಯ ನಮಗೂ ಅವ್ರಿಗೂ ವನ್ಯಜೀವಿಗಳದ್ದು ಅದೇ ಬಾಂಧವ್ಯ. ಇವತ್ತೂ ನಮ್ಗೆ ಅಷ್ಟೇ ಸನಿಹ ಅವರು ಗಿರೀಶು. ನಾನು ಗಿರೀಶ್ ಒಂದು ದಿವಸ ರಣಥಂಬೋರಲ್ಲಿ ಬೆಳಗ್ಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಸುಮಾರು 5:45 6 ಗಂಟೆ, ಅವಾಗಿನ್ನೂ ಬೆಳಕು ಬರ್ತಾಯಿತ್ತು. ಹಿಂಗೆ ಪಕ್ಕ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಿದ್ವಿ. ನಮ್ಮ ಕೆಲಸ ಶುರು ಮಾಡೋಕ್ಕೆ ಇನ್ನೂ ಒಂದು ಸಮಯ ಇತ್ತು ಸ್ವಲ್ಪ, ಅಲ್ಲಿಗೆ ನಡ್ಕೊಂಡೋಗಿ ಶುರು ಮಾಡಬೇಕಿತ್ತು.
ಅಂದರೆ ಏನು ವನ್ಯಜೀವಿ ಬಗ್ಗೆ?
ವನ್ಯಜೀವಿಗಳ ಬಗ್ಗೆ ಅಲ್ಲಿ ಎಷ್ಟು ಬಲಿಪ್ರಾಣಿಗಳು ಅಂದರೆ ಪ್ರೇ ಸ್ಪೀಸೀಸ್ ಎಷ್ಟಿದೆ, ಅದ್ರ ಡೆನ್ಸಿಟಿ ಸಾಂದ್ರತೆ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಕೆಲಸ ಮಾಡ್ತಾಯಿದ್ವಿ ಅಲ್ಲಿ. ನನಗೆ ನಡ್ಕೊಂಡು ಹೋಗ್ತಾಯಿದ್ವಿ, ಕಾಡಿನ ರಸ್ತೆ, ನನ್ನ ಪಕ್ಕದಲ್ಲಿ ಗಿರೀಶ್ ಬಲಗಡೆ ಇದ್ದಾರೆ. ನಡ್ಕೊಂಡು ಹೋಗ್ತಾಯಿದ್ರೆ ನಂಗೆ ಏನೋ ಏನೋ ನಾನು ಅಲ್ಲಿ ಪಕ್ಕದಲ್ಲಿ ಕೂತಿದೆ ಅಂತ ಅನಿಸ್ತು. ಹಿಂಗೆ ನೋಡ್ತೀನಿ, ಒಂದು 10 ಮೀಟ್ರ್ ದೂರದಲ್ಲಿ ಹುಲಿ ಕೂತ್ಕೊಂಡಿದೆ. ಅದು ನಮ್ಮನ್ನೇ ನೋಡ್ತಾ ಇದೆ. ಅದಕ್ಕೆ ಗೊತ್ತಾಗೋಗಿದೆ ಆಗಲೇ, ನಾವು ಅದನ್ನು ನೋಡೇ ಇರಲಿಲ್ಲ, ಇನ್ನೇನು ಹೆಚ್ಚು ಕಮ್ಮಿ ದಾಟ್ಬಿಟ್ಟಿದ್ವಿ ಹುಲಿನ. ನಾನು ಗಿರೀಶ್ಗೆ ಕೈ ಹಿಚಕ್ಬಿಟ್ಟು ಹುಲಿ ಹುಲಿ ಅಂತ ಮೆಲ್ಲಗೆ ಹೇಳ್ದೆ ಗಿರೀಶಂಗೆ. ಗಿರೀಶ, ಬೆಳಗ್ಗೆ 5:45 6 ಗಂಟೆ ಆಗಿತ್ತು.
ಬೆಳಗ್ಗೆ 5:30.
ಅವಾಗಿನ್ನೂ ಎಳೆ ಬಿಸಿಲು ಬರ್ತಾಯಿತ್ತು. ಅವಾಗ ತುಂಬ ಚಳಿ ಬೇರೆ, ನಾವು ಟೋಪಿ ಮಫ್ಲರು ಎಲ್ಲ ಬೇರೆ ಹಾಕೊಂಬಿಟ್ವಲ್ಲ, ಕಾಡಿನ ಶಬ್ದ ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇರಲಿಲ್ಲ ಅದಕ್ಕೆ. ಹಂಗಾಗಿ ಕಾಡಿನಲ್ಲಿ ನಾವು ಯಾವಾಗಲೂ ಕಿವಿ, ಕಣ್ಣು, ಮೂಗು ಯಾವಾಗಲೂ ತೆರೆದಿಟ್ಕೊಂಡಿರ್ಬೇಕು. ಒಂದು ಗೊತ್ತೇ ಆಗಿರಲಿಲ್ಲ, ಅಷ್ಟತ್ರ ಬಂದ್ಬಿಟ್ಟಿದ್ವಿ ಹುಲಿಗೆ, ನಮ್ಗೆ ಗೊತ್ತೇ ಆಗಿಲ್ಲ ಅಲ್ಲಿ ತನಕ. ಗಿರೀಶ್ಗೆ ಹೇಳ್ದೆ, ಹುಲಿ ಇದೆ ನೋಡು, ಹುಲಿ ಇದೆ ಅಂತ. ಗಿರೀಶನ ಹಿಂಗೆ ಬರೀ ಕಣ್ಣಲ್ಲೇ ನೋಡ್ತಾ ಇದೀವಿ ಇಬ್ರು. ಅದನ್ನು ನಮ್ಮನ್ನೇ ನೋಡ್ತಾ ಇದೆ, ನಾವು ಅದನ್ನೇ ನೋಡ್ತಾ ಇದ್ದೀವಿ. ನಾನು ಉಸಿರಾಡೋದು ನನಗೆ ಕೇಳಿಸ್ತಾ ಇದೆ, ಅವನು ಉಸಿರಾಡೋದು ನಮ್ಗೆ ಕೇಳಿಸ್ತಾ ಇದೆ, ಅಷ್ಟು ಹತ್ರದಲ್ಲಿದೆ ಹುಲಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ತಾ ನಿಂತ್ಕೊಂಡಿತ್ತು. ನಾವು ಅಲ್ಲೇ ನಿಂತಿದ್ವಿ, ಅಲ್ಲಾಡಲೇ ಇಲ್ಲ, ನಾವು ಅಲ್ಲೇ ನಿಂತ್ಕೊಂಡಿದ್ವಿ. ಅಷ್ಟು ದೂರದಲ್ಲಿ ಹುಲಿ ಮಲ್ಕೊಂಡಿದೆ ಅಲ್ಲಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ನಿಂತ್ಕೊಂಡು ಕಾಡು ಮಧ್ಯೆ ನಡ್ಕೊಂಡೋಯ್ತು, ಹುಲ್ಲುಗಳ ಮಧ್ಯೆ ನಡ್ಕೊಂಡೋಯ್ತು. ಇನ್ನೊಂದು 50 ಮೀಟರ್ ದೂರಕ್ಕೆ ಹೋಯ್ತಾನೆ, ನಿಂತ್ಕೊಂಡ್ಬಿಟ್ಟು ಅಲ್ಲಿಂದ ವಾಪಸ್ ತಿರುಗಿ ನೋಡ್ತು ನಮ್ಮನ್ನು, ನಾವೇನು ಮಾಡ್ತಾ ಇದೀವಿ ಅಂತ ನೋಡಿ ಚೆಕ್ ಮಾಡ್ತು ಅನ್ಸುತ್ತೆ. ಆಮೇಲೆ ಹಂಗೇನೆ ಕಾಡಿನೊಳಗಡೆ ಮಾಯ ಆಗೋಯ್ತು ಹುಲಿ. ಇಷ್ಟು ಹತ್ರದಲ್ಲಿ ನೋಡಿದ್ದು, ನಮ್ಮ ನಡ್ಕೊಂಡು ಹೋಗ್ತಾ ಅಷ್ಟು ಹತ್ರದಲ್ಲಿ ಹುಲಿ ನೋಡಿದ್ದು ನಾನು ಅಷ್ಟು ಹತ್ರದಲ್ಲಿ ಅವತ್ತು ನೋಡಿದ್ದು. ಹಾಗಾಗಿ ಅಷ್ಟು ಹತ್ರದಲ್ಲಿ ಹುಲಿಗಳನ್ನ ಚಿರತೆಗಳನ್ನೆಲ್ಲ ನೋಡಿದ್ವಿ ಭಾಳಷ್ಟು ಸಾರಿ ನಡ್ಕೊಂಡು ಹೋಗ್ತಾ. ಅದು ನಿಮ್ಗೆ ಹೆಂಗೆ ಅಂದರೆ, ನೀವು 10 ಸಲ ನೋಡಿ ಅದೇ ಸಂತೋಷ ಆಗುತ್ತೆ, 100 ಸಲ ನೋಡಿ ಹುಲಿನ ಅದೇ ಅಷ್ಟೇ ಸಂತೋಷ ಆಗುತ್ತೆ. ಅದ್ರ ಕಣ್ಣುಗಳು ನೋಡಬೇಕು, ಜೇನುತುಪ್ಪದ ಬಣ್ಣದ ಕಣ್ಣುಗಳದು ಬಹಳ ಸುಂದರವಾಗಿರುತ್ತೆ. ಅಷ್ಟತ್ರದಲ್ಲಿ ನೋಡೋಕೆ ಇನ್ನೂ ಮಜಾ ಬರುತ್ತೆ. ಅದು ಒಂಥರ ಅನುಭವನೇ ಬೇರೆ ಥರ. ಅದು ನಾವು ಜೀವನದಲ್ಲಿ ಎಂದೂ ಮರೆಯೋಕ್ಕಾಗಲ್ಲ. ಮತ್ತು ವನ್ಯಜೀವಿಗಳ ಬಗ್ಗೆ ನಮಗೆ ಪ್ರೀತಿ ಹೆಚ್ಚಿಸುತ್ತೆ. ಆ ಪ್ರೀತಿ ಏನಾಗುತ್ತೆ ಅಂದರೆ, ಓ ಇದನ್ನು ಸಂರಕ್ಷಣೆ ಮಾಡಬೇಕು, ಇದ್ರ ಮನೆ ಸಂರಕ್ಷಣೆ ಮಾಡಬೇಕು ಅಂತ ನಮ್ಗೆ ಹೆಚ್ಚು ನಮ್ಗೆ ಉತ್ತೇಜನ ಕೊಡುತ್ತದು.
ಯಾಕೆ ನಿಮ್ಮಲ್ಲಿ ದಾಳಿ ಮಾಡಲಿಲ್ಲ ಅದು?
ಮಾಡೋದಿಲ್ಲ. ಅದಕ್ಕೆ ನಾವೇನೋ ತೊಂದರೆ ಕೊಡ್ತೀವಿ ಅನ್ಸಿದಾಗ ಮಾತ್ರ ಅದು ದಾಳಿ ಮಾಡ್ಬೋದೇ ಹೊರತು, ಇಲ್ಲದ್ರೆ ಅಷ್ಟು ಹತ್ರದಲ್ಲೂ ನೋಡಿ ಹುಲಿ ನಮಗೇನೂ ದಾಳಿ ಮಾಡಿಲ್ಲ ಅವತ್ತು. ಈ ಥರ ಅನುಭವಗಳು ಸಾಕಷ್ಟಾಗಿದೆ. ನಾನು ಎಂದೂ ವನ್ಯಜೀವಿಗಳಿಂದ ತೊಂದರೆ ಆಗಿಲ್ಲ ಕಾಡಿನಲ್ಲಿ. ಒಂದೇ ಒಂದು ಸಲ ಆಗಿದ್ದು ಅಂತ ಹೇಳಿದ್ರೆ, ಬೆಂಗಳೂರಿನ ವಿಬ್ಗಾರ್ ಶಾಲೆ ಅಂತ ಒಂದು ಶಾಲೆಯಲ್ಲಿ 2016ರಲ್ಲಿ ಒಂದು ಚಿರತೆ ಬಂದಿತ್ತು. ಆ ಚಿರತೆ ಹಿಡೀಲಿಕ್ಕೆ ಅರಣ್ಯ ಇಲಾಖೆಯವರು ನನ್ನನ್ನು ಕರೆದಿದ್ರು, ಶಾಲೆ ಒಳಗಡೆ ಬಂದಿತ್ತು ಅಂಥೇಳಿ. ಆವಾಗ ನನಗೆ ಅಪಘಾತ ಆಗಿದ್ದು ವನ್ಯಜೀವಿಗಳೊಟ್ಟಿಗೆ, ಅಂದರೆ ಚಿರತೆಯೊಟ್ಟಿಗೆ. ಇನ್ನೆಂದೂ ಕಾಡಿನಲ್ಲಿ ಏನೂ ತೊಂದರೆ ಆಗಿಲ್ಲ. ಇವತ್ತೂ ತನಕ ನನಗೆ ಕಾಡಿನಲ್ಲಿ ನಡೆಯೋದು ಬಹಳ ಸುರಕ್ಷಿತ ಅನಿಸುತ್ತೆ. ಬೆಂಗಳೂರು ನಗರದಲ್ಲಿ ಟ್ರಾಫಿಕಲ್ಲಿ ಹೋಗೋದು ಬಹಳ ಹೆದರಿಕೆ ಆಗುತ್ತೆ ನನಗೆ.
ಏನಾಯ್ತು ವಿಬ್ಗಾರ್ಲಿ ಏನಾಯಿತು? 2016ರಲ್ಲಿ ಕರೆ ಬರುತ್ತೆ ನಿಮಗೆ.
2016 ಫೆಬ್ರವರಿ 7ನೇ ತಾರೀಕದು ಒಂದು ಚಿರತೆ ಬಂದ್ಬಿಟ್ಟಿತ್ತು ಒಂದು ಶಾಲೆಗೆ. ಹಾಗಾಗಿ ಅರಣ್ಯ ಇಲಾಖೆಯವರು ನನಗೂ ಮನವಿ ಮಾಡಿದರು, ಬನ್ನಿ ಚಿರತೆ ಹಿಡಿಲಿಕ್ಕೆ ಅಂತ.
ಯಾಕೆ ನೀವು ಅಂದರೆ I mean it is the duty of forest.
ಅಂದರೆ ನಾವು ವನ್ಯಜೀವಿಗಳ ಮೇಲೆ, ಅದರಲ್ಲೂ ಚಿರತೆ ಮೇಲೆ ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡಿದ್ದೀವಿ. ಈ ಥರ ಜನವಸತಿ ಪ್ರದೇಶಗಳಿಗೆ ಚಿರತೆ ಬಂದಾಗ ಬಹಳಷ್ಟು ಹೋಗಿ ಸಹಾಯ ಮಾಡಿದ್ದೀವಿ ಅರಣ್ಯ ಇಲಾಖೆಯವರಿಗೆ. ಕೆಲವು ಸಲ ಬಾವಿಲಿ ಬಿದ್ದೋಗಿರ್ತವೆ, ಅದನ್ನು ಹಿಡ್ಕೊಂಬರೋದು, ಅದನ್ನು ಟ್ರ್ಯಾಂಕ್ವಲೈಸ್ ಮಾಡಿ ಆಚೆ ತರೋದು, ಅದೆಲ್ಲ ಅನುಭವ ಇರೋದ್ರಿಂದ ಅರಣ್ಯ ಇಲಾಖೆಯವ್ರು ಕರೆಸಿದ್ರು. ಅಲ್ಲಿ ಹೋಗಿದ್ವಿ. ಹೋದರೆ ನೂರಾರು ಜನ ಸೇರಿಬಿಟ್ಟಿದ್ರು ಅವತ್ತು. ಶಾಲೆ ಕಾಂಪೌಂಡ್ ಮೇಲೆಲ್ಲ ಜನದು, ಮಾಧ್ಯಮದವರು ಎಲ್ಲ ನಿಂತಿದ್ರು.
ಬೆಂಗಳೂರಲ್ಲಿ
ಬೆಂಗಳೂರಿನಲ್ಲಿ ವೈಟ್ ಫೀಲ್ಡಲ್ಲಿ, ಬೆಂಗಳೂರಿನ ವೈಟ್ ಫೀಲ್ಡಲ್ಲಿ ನಾವು ಹೋಗಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಮತ್ತು ಎಲ್ಲರಿಗೂ ಒಂದು ಪ್ಲ್ಯಾನ್ ಮಾಡಿದ್ವಿ. ಅರುಣ್ ಅಂತ ವೆಟರ್ನೇರಿಯನ್ ಇದ್ದರು. ಹೆಂಗೆ ಹಿಡಿಬೇಕು, ಆ ಚಿರತೆ ಒಂದು ಬಚ್ಚಲು ಮನೆ ಒಳಗಡೆ ಇತ್ತು, ಈ ವಾಶ್ ಬೇಸಿನ್ ಕೆಳಗಡೆ ಮಲ್ಕೊಂಡ್ಬಿಟ್ಟಿತ್ತು, ಸ್ಕೂಲ್ ಬಚ್ಚಲು ಮನೆ ಒಳಗಡೆ, ಟಾಯ್ಲೆಟ್ ಒಳಗಡೆ.
ಸ್ಕೂಲ್ನ ವಾಶ್ ಬೇಸ್ ಟಾಯ್ಲೆಟ್
ಹಾಗಾಗಿ ಅದನ್ನು ಮತ್ತು ಇನ್ನೊಂದೇನು ಅಂದರೆ ಸಂದಿಗ್ಧ ಪರಿಸ್ಥಿತಿ ಅವತ್ತಿದ್ದು, ಆ ವಾಶ್ ಟಾಯ್ಲೆಟು ಎರಡು ಗೋಡೆ ಇತ್ತು ಟಾಯ್ಲೆಟ್ಗೆ, ಎರಡು ಗೋಡೆ ಮಧ್ಯೆ ಗ್ಯಾಪ್ ಸಹ ಇತ್ತು, ವೆಂಟಿಲೇಟರ್ ಇತ್ತು ಟಾಯ್ಲೆಟಲ್ಲಿ, ಮತ್ತು ಒಂದು ಗೋಡೆ ಇನ್ನೊಂದು ಗೋಡೆ,
ಮಧ್ಯೆ ಒಂದು ವೆಂಟಿಲೇಟ್ರು.
ಮೇಲ್ಗಡೆ ವೆಂಟಿಲೇಟ್ರು, ಈ ಎರಡು ಗೋಡೆಗಳ ಮಧ್ಯೆ ಜಾಗ ಗ್ಯಾಪು, ಈ ಗೋಡೆ ಆಚೆ ಕಡೆ ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್. ಅಂದರೆ ಈ ಬಚ್ಚಲು ಮನೆ ಇಲ್ಲಿದೆ, ಇಲ್ಲಿ ಚಿರತೆ ಇದೆ, ನಾವು ಅದಕ್ಕೆ ಟ್ರ್ಯಾಂಕ್ವಲೈಸ್ ಮಾಡಿದ್ರೆ ಈ ವೆಂಟಿಲೇಟ್ರ್ ಮೇಲೆ ಮೂಲಕ ಹಾರಿ ಈ ಎರಡು ಗೋಡೆಗಳ ಮಧ್ಯೆ ಇರೋ ಸಂಧಿಯಲ್ಲಿ ಸಿಗಾಕೊಂಬಿಟ್ರೆ ಚಿರತೆ ಬೆನ್ಮೂಳೆ ಮುರ್ಕೊಂಡು ಸತ್ತೋಗ್ಬಿಡುತ್ತೆ. ಅಥವಾ ಚಿರತೆ ಹಾರಿ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದರೆ ಅದಕ್ಕೆ ಟ್ರ್ಯಾಂಕ್ವಲೈಸ್ ಎಫೆಕ್ಟ್ ಆಗಿದ್ರೆ ಅದನ್ನು ಮುಳುಗಿ ಸಾಯೋಂಥ ಪರಿಸ್ಥಿತಿ. ಅಥವಾ ಯಾರೋ ಜನ ಗಾಬರಿಯಾಗಿ ಚಿರತೆ ಬಂತು ಅಂತ ಗಾಬರಿಯಾಗಿ ಅವರು ನೀರಿಗೆ ಹಾರಿ ಅವ್ರಿಗೆ ಈಜಾಡಕ್ಕೆ ಬರಲಿಲ್ಲದ್ರೆ ಅವರು ಸಹಾಯಂಥ ಪರಿಸ್ಥಿತಿ ಮುಳುಗಿ. ಈ ಥರ ಸಾಕಷ್ಟು ಕಾಂಪ್ಲಿಕೇಶನ್ಸು, ಸಂದಿಗ್ಧತೆಗಳಿದ್ವು.
ಸಂದಿಗ್ಧ.
ಜೊತೆಗೆ ಮಾಧ್ಯಮದವ್ರು ನೂರಾರು ಜನ ಸೇರಿದ್ದಾರೆ, ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಬೇಕು ಹೋಗಿ ಅಂತ ಮನೆಗೆ ಹೋಗಿ. ಅದೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ, ಹೇಗೆ ಮಾಡಬೇಕು, ಚಿರತೆಗೆ ಯಾವಾಗ ಟ್ರ್ಯಾಂಕ್ಯುಲೈಸ್ ಮಾಡಿದ್ರೆ ಅದು ಎಲ್ಲಿಂದ ಆಚೆ ಬರ್ಬೋದು, ಅದನ್ನೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ಮತ್ತು ನಾನು ಇನ್ನೊಂದು ಏನು ಮಾಡ್ತೀವಿ ಅಂದರೆ, ಅಂಥ ಸಂದರ್ಭಗಳಲ್ಲಿ ಚಿರತೆ ಅಕಸ್ಮಾತಾಗಿ ಆಚೆ ಬಂದರೆ ನಾವೆಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ನೋಡ್ಕೊಂಡಿರ್ತೀವಿ. ಇದೆಲ್ಲ ಪ್ಲ್ಯಾನಿಂಗ್ ಪ್ರಾಸೆಸ್ಸು,
ಓಹೋ, ಅದು ಮುಖ್ಯ.
ಅದು ಮುಖ್ಯ. ಆದರೆ ಅವತ್ತೇನಾಗಿತ್ತು, ಈ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡೆ, ಸರ್ ಇದನ್ನು ಮಾಧ್ಯಮದವ್ರನ್ನ ಕಳಿಸ್ಬಿಡಿ ಇಲ್ಲಿಂದ, ಚಿರತೆ ಆಚೆ ಬಂದರೆ ತೊಂದರೆ ಆಗುತ್ತೆ ಅಂತ. ಅವ್ರು ಹೇಳಿದ್ರು, ಇಲ್ಲ ಮಾಧ್ಯಮದವ್ರಿಗೆ ನೀವೇ ಕನ್ವಿನ್ಸ್ ಮಾಡಿ ಅಂತ. ಹಾಗಾಗಿ ನಂಗೆ ಮಾಧ್ಯಮದಲ್ಲಿ ಸುಮಾರು ಜನ ಪರಿಚಯ ಇರೋದ್ರಿಂದ ಒಬ್ಬೊಬ್ಬರಿಗೆ ಕನ್ವಿನ್ಸ್ ಮಾಡ್ಕೊಂಡು ಬರ್ತಾಯಿದ್ವಿ, ಎಲ್ಲ ಒಪ್ತಾಯಿದ್ರು. ಒಬ್ಬರು ಮಾಧ್ಯಮದವ್ರ ಹತ್ರ ಮಾತಾಡುವಾಗ ಜೋರಾಗಿ ಚಿರತೆ ಕೂಗಿದ್ದು ಶಬ್ದ ಆಯಿತು ಬಿಲ್ಡಿಂಗ್ ಒಳಗಡೆಯಿಂದ. ನಾನು ಏನಾಯಿತು ಅಂತ ಹಿಂದೆ ತಿರುಗಿ ನೋಡ್ತೀನಿ, ಆ ವೆಂಟಿಲೇಟರ್ ಆಚೆ ಕಡೆಯಿಂದ ಚಿರತೆ ಹಾರಿ ಬಂದ್ಬಿಡ್ತು. ಒಳಗಡೆ ಯಾರೋ ಅದಕ್ಕೆ ಡಿಸ್ಟರ್ಬ್ ಮಾಡಿ ಅದು ಆಚೆ ಬಂದ್ಬಿಡ್ತು. ಆಚೆ ಬಂದು ಈ ಕಾಂಪೌಂಡು ಸ್ವಿಮ್ಮಿಂಗ್ ಪೂಲ್ ಪಕ್ಕ ಮಧ್ಯದಲ್ಲಿ ಒಂದು ಚೈನ್ ಲಿಂಕ್ ಮೆಶ್ ಹಾಕಿದರು. ನಾನು ಈ ಕಾಂಪೌಂಡು ಚೈನ್ ಲಿಂಕ್ ಮೆಶ್ ಮಧ್ಯೆ ಇದ್ದೀನಿ, ಚಿರತೆ ಅಲ್ಲೇ ಬಂತು. ನಾನು ನೋಡ್ತಿದ್ದಂಗೆ ನೋಡ್ತಿದ್ದಂಗೆ ನಾನು ಹೇಗೆ ಆಚೆ ಹೋಗಬೇಕು ಅಂತ ನೋಡ್ತಾ ಇದ್ದೆ, ಯೋಚನೆ ಮಾಡ್ತಾಯಿದ್ದೆ. ಮತ್ತು ಆಚೆ ಕಡೆ ಮಕ್ಕಳು ಕ್ರಿಕೆಟ್ ಆಡ್ತಿದ್ರು ಅವತ್ತು. ಆ ಶಾಲೆಯಿಂದ ಆಚೆ ಸ್ವಲ್ಪ ದೂರದಲ್ಲಿ ದೊಡ್ಡ ಗ್ರೌಂಡ್ ಇತ್ತು, ಅಲ್ಲಿ ಮಕ್ಕಳು ಕ್ರಿಕೆಟ್ ಆಡ್ತಿದ್ರು, ಅದು ನನಗೆ ಜ್ಞಾಪಕ ಇತ್ತು. ಅಲ್ಲಿ ನಾನು ಓಡುವಾಗ ಒಂದು ದೊಡ್ಡ ಗೇಟ್ ಕಾಣಿಸ್ತು. ಗೇಟಿಂದ ಆಚೆ ಹೋಗೋಣ ಅಂತ ಪ್ರಯತ್ನ ಪಟ್ಟರೆ ಗೇಟ್ ಮೇಲ್ಗಡೆ ಪೂರ್ತಿ ಸ್ಪೈಕ್ಸು, ಅದನ್ನ ಇಟ್ಕೊಂಡು ಹಿಂಗೆ ಹಾರಕ್ಕಾಗಲಿಲ್ಲ ನನಗೆ. ಅದು ಒಂದು ಸಲ ಪ್ರಯತ್ನ ಪಟ್ಟೆ ಆಗಲ್ಲ, ಎರಡನೇ ಸಲ ಪ್ರಯತ್ನ ಪಟ್ಟೆ ಆಗಲ್ಲ, ಮೂರನೇ ಸಲ ಎಲ್ಲಿದೆ ಚಿರತೆ ನೋಡೋಣ ಮೊದಲು ಅಂತ ಹಿಂದೆ ತಿರುಗಿ ನೋಡ್ತೀನಿ, ನನ್ನ ಕೆಳಗಡೆನೇ ಇತ್ತು. ನಾನು ಹಿಂಗೆ ಗೇಟ್ ಮೇಲೆ ನಿಂತಿದ್ದೀನಿ, ಹಿಂಗೆ ನೋಡ್ತೀನಿ, ಕೆಳಗಡೆ ಚಿರತೆ, ಸುಂದರವಾಗಿರೋ ಹಸಿರು ಕಣ್ಣುಗಳು, ಅದಕ್ಕೆ ಎಷ್ಟು ಸುಂದರ ಇತ್ತು ಅಂದರೆ ಭಾಳ ಚೆನ್ನಾಗಿತ್ತು ಚಿರತೆ ಮಾತ್ರ, ಅದರ ಕಣ್ಣುಗಳು. ಆ ಚಿರತೆ ಏನು ಮಾಡ್ತೀನಿ, ಹಿಂಗೆ ನೋಡಿದ್ದೆ ನನ್ನ, ಹಾರಿ ನನ್ನ ತೊಡೆನ ಹಿಡ್ಕೊಂಡ್ಬಿಡ್ತು, ಬಲಗಡೆ ತೊಡೆನ. ಒಂದು ಸಲ ಕಚ್ಚಿ ಬಿಡ್ತು, ಇನ್ನೊಂದು ಸಲ ಕಚ್ಚಿದಾಗ ನನಗೆ ತುಂಬ ನೋವಾಯಿತು, ಬಿಟ್ಬಿಟ್ಟೆ ಗೇಟ್ನ, ಚಿರತೆ ಮೇಲೆ ಬಿದ್ದುಬಿಟ್ಟೆ ಹಿಂದ್ಗಡೆ. ಚಿರತೆ ಗಾಬರಿ ಆಗಿರ್ಬೇಕು, ಅದೊಂದು ಸುಮಾರು 45 kg 50 kg ತೂಕದ ಚಿರತೆ, ಅದ್ರ ಮೇಲ್ಗಡೆ 75 kg 80 kg ಇರೋ ಮನುಷ್ಯ ಬಿದ್ದರೆ ಅದಕ್ಕೆ ಹೆಂಗೆ ಗಾಬರಿ ಆಗಿರ್ಬೇಕು ಪಾಪ ಚಿರತೆಗೆ. ಚಿರತೆ ಮೇಲೆ ಬಿದ್ದನ ಅದಕ್ಕೆ ಗಾಬರಿ ಆಗೋಯ್ತು. ನಾನು ಎದ್ದು ನಿಂತ್ಕೊಂಡೆ, ಚಿರತೆನೂ ಎದ್ದು ನಿಂತ್ಕೊಳ್ತು. ಚಿರತೆ ಕಾಂಪೌಂಡ್ ಹಾರಲಿಕ್ಕೆ ಪ್ಲ್ಯಾನ್ ಮಾಡ್ತಾಯಿತ್ತು, ಕಾಂಪೌಂಡ್ ಹತ್ರ ಹೋಗಿ ನಿಂತ್ಕೊಳ್ತು. ಅಲ್ಲಿ ಕುರ್ಚಿಗಳಿಟ್ಟಿದ್ರು, ಬಾಸ್ಕೆಟ್ ಬಾಲ್ ಎಲ್ಲ ಇಟ್ಟಿದ್ರು, ಸ್ವಲ್ಪ ಅಡ್ಡ ಆಗ್ತಿತ್ತು, ಅದಕ್ಕೆ ಕಾಂಪೌಂಡ್ ಹಾರಕ್ಕಾಗ್ತಿರಲಿಲ್ಲ. ನಾನು ಈ ಚೈನ್ ಲಿಂಕ್ ಮೆಶ್ದು ಒಂದು ಗೇಟ್ ಇತ್ತು, ಆ ಗೇಟ್ನ ಹೋಗ್ಬಿಟ್ಟು ಗೇಟ್ ಹಾಕೋಣ ಅಂತ ಹೋಗ್ತೀನಿ. ಆದರೆ ಚಿರತೆನ ಎಲ್ಲಿದೆ ಅಂತ ಕಣ್ಣಲ್ಲಿ ಯಾವಾಗಲೂ ಗುರ್ತಿಟ್ಕೊಂಡಿರ್ಬೇಕು, ಯಾಕಂದರೆ ಹಿಂದ್ಗಡೆಯಿಂದ ಹಾರಿ ಕುತ್ತಿಗೆ ಹಿಡಿತದದು. ಅದಕ್ಕೆ ನಾನು ಹಿಂದ್ಗಡೆ ಹಿಂದ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೆ.
ಕುಚ್ಕೊಂಡು ಬಿಡ್ತಾ
ಆ ಗೇಟ್ ಹಾಕೋಣ ಅಂತ ಹೋದರೆ ಕೈಗೆ ಗೇಟ್ ಸಿಕ್ಕಲಿಲ್ಲ. ಅಷ್ಟರೊಳಗೆ ಅರುಣ್ ಅಂತ ವೆಟರ್ನೇರಿಯನ್ ಇದ್ದರು, ಅವ್ರಿಗೆ ಕೂಗ್ ಕರೆದೆ. ಅರುಣ್ ಬಂದರು ಪಾಪ, ಚೈನ್ ಲಿಂಕ್ ಮೆಶ್ ಹಿಂದ್ಗಡೆ ಪ್ರೊಟೆಕ್ಷನ್ ತೊಗೊಂಡು ಬಂದರು. ಅರುಣ್ಗೆ ಹೇಳ್ದೆ, ಅರುಣ್ ಡಾಟ್ ಫೈರ್ ಮಾಡಿರಿ ಅಂತ. ಅರುಣ್ ಬೇಡ ಸರ್, ಡಾಟ್ ಮಾಡಿದ್ರೆ ಅದ್ರ ಅಟೆನ್ಷನ್ ನಮ್ಮ ಕಡೆ ಬರುತ್ತೆ, ನನಗೇನೋ ಚೈನ್ ಲಿಂಕ್ ಮೆಶ್ ಇದೆ, ನಿಮ್ಮ ಕಡೆನೇ ಬರುತ್ತೆ ಅದು. ನಾನು ಹೇಳಿದೆ, ಅರುಣ್ ಅಲ್ಲಿ ದೂರದಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಹೊಡೀರಿ, ನಾವೇ ಮ್ಯಾನೇಜ್ ಮಾಡಿಬಿಡೋಣ ಚಿರತೆನೆ. ಆಚೆ ಕಡೆ ಹೋದರೆ ಮಕ್ಳಿಗೆ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ, ನಾವೇ ಮ್ಯಾನೇಜ್ ಮಾಡಿಬಿಡೋಣ, ಹೊಡೀರಿ ಅಂದೆ. ಅರುಣ್ ಹೊಡೆದ್ರು. ಹೊಡೆದ ತಕ್ಷಣ ಅದು ತಿರುಗಿ ಅದ್ರ ಗಮನ ಪಕ್ಕೆಗೆ ಬಿತ್ತು, ಅದು ಪಕ್ಕೆಗೆ ಸಿರಿಂಜ್ ಬಿತ್ತು, ಅರವಳಿಕೆ ಮದ್ದು.
ಅಂದರೆ ಅರವಳಿಕೆ
ತಿರುಗಿ ಅರುಣ್ ಮೇಲೆ ಅಟ್ಯಾಕ್ ಮಾಡೋಕ್ಕೋಯ್ತು. ಅರುಣ್ಗೆ ಚೈನ್ ಲಿಂಕ್ ಮೆಶ್ ಇರೋದ್ರಿಂದ ಅವ್ರ ಪ್ರೊಟೆಕ್ಷನ್ ಆಯಿತು. ತಕ್ಷಣ ಅದು ನನ್ನ ಕಡೆ ತಿರುಗ್ತು. ನಾನು ಹಿಂದ್ಗಡೆ ಹಿಂದ್ಗಡೆ ನೋಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಲ್ಲ, ಆ ಟೈಲ್ಸ್ ಹಾಕಿರಲ್ಲ, ಟೈಲ್ಸ್ ಒಳಗಡೆ ಶೂಸ್ ಹಾಕೊಂಡು ಹಿಂದ್ಗಡೆ ಬಿದ್ದುಬಿಟ್ಟೆ ನಾನು ಸ್ವಿಮ್ಮಿಂಗ್ ಪೂಲ್ ಪಕ್ಕ. ಬಿದ್ನಲ್ಲ, ಎರಡೇ ಜಂಪಿಗೆ ಇಲ್ಲಿಂದ ಅಲ್ಲಿ ತನಕ ಹಾರು ಬಂದು ನಂದು ಕೈಯೆಲ್ಲ ಪರ್ಚ್ಬಿಡ್ತು. ಆಮೇಲೆ ಇಲ್ಲಿಗೆ ಹೊಡಿತು, ಇಲ್ಲಿಗೆ ಹೊಟ್ಟೆ ಮೇಲೆ ಹೊಡಿತು ಪರ್ಚಿ. ಆಮೇಲೆ ಇದ್ದಕ್ಕಿದ್ದಂಗೆ ನನ್ನ ಕೈ ಇತ್ತಲ್ಲ, ಕೈ ರಟ್ಟೆ ಹಿಡಿದ್ಬಿಡ್ತದು, ಬಾಯಲ್ಲಿ ಹಿಡಿದ್ಬಿಡ್ತು.
ಬಾಯಲ್ಲಿ
ಯಾವಾಗಲೂ ಏನು ಮುಖ್ಯ ಅಂತ ಹೇಳಿದ್ರೆ, ಅದು ಪ್ರಾಣಿ ಬಲಿ ಪ್ರಾಣಿನ ಸಾಯಿಸ್ಬೇಕಾದ್ರೆ ಕುತ್ತಿಗೆ ಹಿಡಿತದೆ. ಕುತ್ತಿಗೆ ಹಿಡಿದು ಉಸಿರಾಡ್ದಂಗೆ ಮಾಡಿ ಸಾಯಿಸ್ಬಿಡುತ್ತೆ. ನನಗೆ ಅದು ಗೊತ್ತಿರೋದ್ರಿಂದ ಇದನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕಿತ್ತು, ರಕ್ಷಣೆ ಮಾಡಬೇಕಿತ್ತು ನನಗೆ. ಕೈ ಹಿಡಿದು ಬಿಡ್ತಲ್ಲ, ಕೈನ ಜೋರಾಗಿ ಕಡೀತು. ನಂಗೆ ಮೂಳೆ ಮುರಿದಿದ್ದು ಶಬ್ದ ಕೇಳಿಸ್ತು, ಮೂಳೆ ಪುಡಿ ಪುಡಿಯಾಗಿದ್ದು. ಆವಾಗ ಅಮ್ಮ ಅಂತ ಜೋರಾಗಿ ಕಿರ್ಕೊಂಡೆ.
ಅದ್ರ ಒಂದು ಬೈಟಿಗೆ
ಹೌದು ಹೌದು, ನೋಡಿ ಇಲ್ಲಿ ಇದು ಅದು ಕಚ್ಚಿದ್ದು ನೋಡಿ, ಇಲ್ಲೆಲ್ಲ ಗುರ್ತಿದೆಯಲ್ಲ, ಇದೆಲ್ಲ ಹಲ್ಲಿನ ಗುರ್ತಿದ್ದು, ಹಿಡಿತಿದ್ದು.
ಸರ್. ಅಂದರೆ ಜಸ್ಟ್ ಒಂದ್ಸಲ ಹಾಕಿದೆ ಅದು,
ಹಿಂಗೆ ಹಾಕಿ ಬಿಡಲಿಲ್ಲ, ಹಿಡ್ಕೊಂಡ್ಬಿಡ್ತದು. ಹಿಡ್ಕೊಂಡು ಬಲಿ ಪ್ರಾಣಿನ ಸಾಯಿಸ್ತಾ ಇರೋಂಗೆ ಹಿಂಗೆ ಹಿಂಗೆ ತಲೆ ಅಲ್ಲಾಡಿಸ್ತಾ ಇದೆ. ಆವಾಗ ನನಗೆ ಗೊತ್ತಾಯಿತು, ಓ ಸೀರಿಯಸ್ ಇದೆ, ನಾನು ಬದುಕುಳಿಬೇಕು ಅಂದರೆ ಇದನ್ನು ಫೈಟ್ ಮಾಡಬೇಕು ಇವತ್ತು ಅಂತ. ಅದಕ್ಕಿಂತ ಮುಂಚೆ ಆಗಲೇ ಇಲ್ಲೆಲ್ಲ ಪರ್ಚ್ಬಿಟ್ಟಿತ್ತು, ಇದೆಲ್ಲ ಪರ್ಚಿರೋದು ಗುರ್ತು.
ಬಟ್ ಅದ್ರ ಉಗುರು ಕೂಡ ವೆರಿ ಪವರ್ಫುಲ್.
ಓ ಬಹಳ ಪವರ್ಫುಲ್. ಇಲ್ಲೆಲ್ಲ ಗುರ್ತಿದೆ ನನಗೆ, ಎದೆ ಮೇಲೆ ಹೊಟ್ಟೆ ಮೇಲೆಲ್ಲ ಪರ್ಚಿರೋದು. ಆಮೇಲೆ ಇಲ್ಲೂ ನೋಡಿ, ಇದೆಲ್ಲ ಪರ್ಚಿರೋದು ಗುರ್ತು. ಇದನ್ನು ಹಿಡೀತಲ್ಲ ಹಲ್ಲು ಇಲ್ಲಿಂದ ಹಾಕಿ 4 ಹಲ್ಲುಗಳು ಕೋರೆ ಹಲ್ಲುಗಳು ಹಿಡಿದಿತ್ತಲ್ಲ, ನನಗೆ ಗ್ಯಾರಂಟಿ ಆಯಿತು.
ಅಲ್ಲೂ
ಹಂಗಾಗಿ ಹೇಗೆ ತಪ್ಪಿಸ್ಕೊಳ್ಳೋದು ಅಂಥೇಳಿ ನಾನು ಅದಕ್ಕಿಂತ ದೊಡ್ಡದಾಗಿ ಕಾಣಿಸ್ಕೊಂಡ್ರೆ ಪ್ರಾಣಿಗಳಿಗೆ ಯಾವಾಗಲೂ ಸ್ವಲ್ಪ ಅವನು ಭಯಪಡ್ತವೆ, ಸೈಕಾಲಜಿ.
ಅದು ಅವುಗಳ ಸೈಕಾಲಜಿ.
ನಿಂತ್ಕೊಂಡ್ರೆ ನಾನು ದೊಡ್ಡದಾಗ್ಬಿಡ್ತೀನಿ, ಅದಕ್ಕಿಂತ ದೊಡ್ಡದಾಗ್ತೀನಿ. ಮತ್ತು ಒಂದು ಕೈಯಲ್ಲಿ ಟಾರ್ಚು, ಒಂದು ಕೈಯಲ್ಲಿ ಬೈನಾಕ್ಯುಲರ್ ಇತ್ತು. ಬೈನಾಕ್ಯುಲರ್ ಅದು ಗಟ್ಟಿ ಬೈನಾಕ್ಯುಲರ್, ಎಡಗೈಯಲ್ಲಿ ಟಾರ್ಚ್ ಇಟ್ಕೊಂಡಿದ್ದೆ, ಬಲಗಡೆ ಬೈನಾಕ್ಯುಲರ್ ಇಟ್ಕೊಂಡಿದ್ದೆ. ನಿಂತ್ಕೊಳ್ಳೋಣ, ನಿಂತ್ಕೊಂಡು ಬೇಕು ಅಂತ ಹೇಳಿದ್ರೆ ಬೈನಾಕ್ಯುಲರ್ ಎಲ್ಲ ಅದಕ್ಕೆ ಮೂತಿ ಹೊಡೆಯೋಣ ಅಂತ ಯೋಚನೆ ಮಾಡಿದ್ದೆ. ಮನ್ಸಲ್ಲಿ ಓಡ್ತಾ ಇದೆ, ಇದೆಲ್ಲ ಮಿಲಿ ಸೆಕೆಂಡಲ್ಲಿ ಓಡ್ತಾ ಇದೆ ನನ್ನ ಬ್ರೈನು. ಒಂದ್ಸಲ ಎದ್ದೊಳಕ್ಕೆ ಪ್ರಯತ್ನ ಪಟ್ಟೆ, ಕಾಲಲ್ಲಿ ಹೊಡಿತಿಲ್ಲಿ, ಮತ್ತೆ ಬಿದ್ದೋದೆ. ಎರಡನೇ ಸಲ ಪೂರ್ತಿ ಶಕ್ತಿ ತೊಗೊಂಡು ಎಡಗೈಯಲ್ಲಿ ಭಾರ ಬಿಟ್ಟು ನಿಂತ್ಕೊಂಡೆ. ನಿಂತ್ಕೊಂಡವ್ನು ನಾನು ಬರೀ ಇದನ್ನು ಕೈ ಎಳಿಲಿಲ್ಲ, ಹಿಂಗೆ ಹಿಂಗೆ ಕೈಗೆ ಬಿಟ್ಟಿದ್ದೆ ಅದ್ರ ಬಾಯೊಳಗಡೆ. ಯಾಕಂದರೆ ನಾನು ಕೈ ಎಳೆದ್ರೆ ಪೂರ್ತಿ ಮಾಂಸ ಕಂಡ ನನ್ನ ಕೈ ಅದ್ರ ಬಾಯೊಳಗಡೆ ಹೋಗ್ಬಿಡುತ್ತೆ ಇಲ್ದಿರ.
ಕೈಯೇ ಹೋಯ್ತು ಅದ್ರ ಬಾಯಿಗೆ,
ಹಂಗಾಗಿ ಕೈ ಎಳ್ಕೊಳ್ಳಿಲ್ಲ ನನ್ನ ಬಾಯಿಂದ, ಕಚ್ತಾ ಇದೆ ಅದನ್ನು ಹಂಗೆ ಬಿಟ್ಕೊಂಡು ಮೇಲೆ ನಿಂತ್ಕೊಂಡು ನನ್ನ ಎಡಗೈಯಿಂದ ಅದ್ರ ಕುತ್ತಿಗೆನ ತಳ್ಳಿದೆ ಅಷ್ಟೆ.
ಅದು ಹಂಗೆ ಇದೆ,
ಬರೀ ತಳ್ಳಿದ್ದು, ತಳ್ಳಿದ್ರೆ ಬಿಟ್ಬಿಡ್ತದೆ.
ಅಲ್ಲಿ ಬಿಟ್ಬಿಡ್ತು.
ಬಿಟ್ಬಿಟ್ಟು ಓಡೋಯ್ತು ಅಲ್ಲಿಂದ.
ಸೊ ನೀವು ಗೆಸ್ ಮಾಡಿ ಸೈಕಾಲಜಿ ವರ್ಕ್ ಆಯಿತು. ನೀವು ಅದಕ್ಕೆ ದೊಡ್ಡದಾಗಿ ಕಂಡ್ರೆ
ಸೈಕಾಲಜಿ ವರ್ಕ್ ಅದು. ಮತ್ತೇನಿಲ್ಲ, ಅದನ್ನು ತಳ್ಳಿ ಅದನ್ನು ಫೈಟ್ ಮಾಡ್ದಂಗೆ ಅದು ನಾವು ಫೈಟ್ ಮಾಡ್ದಂಗೆ ಆಯ್ತಲ್ಲ, ಅದನ್ನು ಗಾಬರಿಯಾಗಿ ಬಿಟ್ಬಿಟ್ಟು, ಅದಕ್ಕೂ ಪಾಪ ಗಾಬರಿ ಆಗಿತ್ತು. ನೂರಾರು ಜನರ ಮಧ್ಯೆ ಒಂದು ಚಿರತೆ, ನಾವು ನೂರಾರು ಚಿರತೆ ಮಧ್ಯೆ ನಮ್ಮೊಬ್ಬರನ್ನ ಹಾಕಿದ್ರೆ ಎಷ್ಟು ಗಾಬರಿ ಆಗ್ತೀವಿ ನೋಡಿ, ಅಷ್ಟು ಗಾಬರಿ ಆಗಿತ್ತು. ಅದೊಂದು ಅಪಘಾತ ಅಷ್ಟೇ, ಅದು ಚಿರತೆದೇನು ತಪ್ಪಿಲ್ಲ ಅದರಲ್ಲಿ. ಬಿಟ್ಬಿಡ್ತಾ ಅದು ಓಡೋಗ್ತಾ ಇದೆ. ಅಷ್ಟರೊಳಗೆ ಯಾರೋ ಒಂದು ದೊಡ್ಡ ಎಲ್ಲ ಆ್ಯಂಗಲ್ನ, ಕಬ್ಬಣದ ಎಲ್ಲ ಆ್ಯಂಗಲ್ ನನ್ನ ಮೇಲೆ ಎಸ್ತರು. ಸದ್ಯ ನನ್ನ ತಲೆ ಮೇಲೆ ಬೀಳಲಿಲ್ಲ, ನನ್ನ ಕಾಲ ಹತ್ರ ಬಿತ್ತು. ಅವರೇನೋ ಒಳ್ಳೆ ಉದ್ದೇಶದಿಂದ ಎಸ್ತರು, ರಕ್ಷಣೆ ಮಾಡ್ಕೊಳ್ಳಿ ಅಂತ. ಆದರೆ ನನ್ನ ತಲೆಗೆ ಬಿದ್ದಿದ್ರೆ ತಲೆ ಹೊಡೆದೋಗ್ಬಿಟ್ರದು ಅವತ್ತು. ಅದಾಗ ಒಂದು ಸ್ವಲ್ಪ ಸೆಕೆಂಡ್ಗೆ ಯಾರೋ ಗುಂಡು ಹೊಡೆದ್ಬಿಟ್ರು, ನನ್ನನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಅಂತ. ನನ್ನ ಕಾಲ ಹತ್ರನೇ ಗುಂಡು ಹೋಯ್ತು.
Real bullet.
ಆ ರಿಯಲ್ ಬುಲೆಟ್, ಆ ವಿಡಿಯೋ ಇದೆ ಅದೆಲ್ಲ. ಆ ಚಿರತೆ ಹಾರ್ಬಿಡ್ತು, ಅದು ಬುಲೆಟು ಚಿರತೆಗೂ ಬೀಳಲಿಲ್ಲ, ಸದ್ಯ ಹೋಗಿ ಗೋಡೆಗೆ ಬಿತ್ತು. ಆಮೇಲೆ ಚಿರತೆ ಒಳಗಡೆ ಹೋಗಿ, ಅದು ಸ್ವಿಮ್ಮಿಂಗ್ ಪೂಲ್ ಪಕ್ಕ ಬಚ್ಚಲು ಮನೆಗಳಿದ್ವು, ಸ್ನಾನದ ಮನೆಗಳು, ಅಲ್ಲೋಗಿ ಸೇರ್ಕೊಳ್ತು. ಸೇರ್ಕೊಂಡಾಗ ಅದನ್ನು ನಾವು ಬಲೆಯಲ್ಲಿ ಮುಚ್ಚಿಬಿಟ್ಟು, ಆಮೇಲೆ ಅರವಳಿಕೆ ಮದ್ದು ಅಷ್ಟೋದಕ್ಕೆ ಕೊಟ್ಟಿದ್ವಲ್ಲ, ಅರುಣ್ ಹೊಡೆದಿದ್ರಲ್ಲ, ಡಾಟ್ ಹೊಡೆದಿದ್ರಲ್ಲ, ಮಲ್ಕೊಳ್ತು.
ಒಂದು ಡಾಟ್ ಹೊಡೆದಿರಲ್ಲ.
ಸುಮಾರು ಹೊತ್ತು ತೊಗೊಳ್ತಂತೆ. ನಾನು ಅಷ್ಟೊತ್ತಿಗೆ ತುಂಬ ಗಾಯ ಆಗೋಗಿತ್ತಲ್ಲ, ನನ್ನ ಆವಾಗಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ರು. ಇದು ಅಲ್ಲಿ ನಡೆದಿದ್ದು, ಸ್ಥಳೀಯವಾಗಿ ನಡೆದಿದ್ದು ಘಟನೆ.
ಎಷ್ಟು ವಯಸ್ಸಿಂದ ಅಡಲ್ಟಾ?
ಹೌದು ಹೌದು, ಅದಕ್ಕಾಗಲೇ ಒಂದು 4-5 ವರ್ಷ ಆಗಿತ್ತು ಚಿರತೆಗೆ, ಗಂಡು ಚಿರತೆ 4-5 ವರ್ಷ ಆಗಿತ್ತು.
ಅಂದ್ರೆ ವೆರಿ ಅಗ್ರೆಸಿವ್.
ಅಗ್ರೆಸಿವ್ ಅಂತ ಹೇಳೋಕ್ಕಾಗಲ್ಲ, ಅದು ಟೆನ್ಷನ್ ಆಗಿತ್ತು ಅದಕ್ಕಷ್ಟೇ. ಅದಕ್ಕೆ ತುಂಬ ಅಡ್ರಿನಲ್ ಜಾಸ್ತಿಯಾಗಿ ಅಷ್ಟೆಲ್ಲ ಜನರನ್ನು ನೋಡಿ ಅದು ಯಾವುದೋ ಪ್ರಪಂಚದಾಗ ಬಂದ್ಬಿಟ್ಟಿದೆ, ಅದ್ರ ಜಾಗ ಅಲ್ಲ, ತುಂಬ ಗಾಬರಿ ಆಗಿತ್ತು ಅಷ್ಟೇ ಅದು.
ಆಮೇಲೆ ಏನಾಯಿತು ಚಿಕಿತ್ಸೆ? ಕೈ ಏ ಬನ್ನಿ ಹೋಗೋಣ.
ಹೇಳ್ತೀನಿ ಬನ್ನಿ, ಹಂಗೇನೆ ಮಾತಾಡ್ಕೊಂಡು ಹೋಗೋಣ.
ಯಪ್ಪ, 2016.
2016 ಫೆಬ್ರವರಿ 7.
ಎಷ್ಟು ನಿಮ್ಗೆ ಅವಾಗ ಏಜು?
ಆವಾಗ ಈಗೇನು 9 ವರ್ಷದ ಮುಂಚೆ, ನಂಗೆ ಅವಾಗ 45 ಆಗಿತ್ತು.
45.
45.
ನೋಡಿ, ನೀವು ಅಷ್ಟು ಪ್ಲ್ಯಾನ್ ಮಾಡಿ ಇದು ಮಾಡಿದ್ರು ಒಂದು ಇನ್ಸಿಡೆಂಟ್ ಆಗ್ಬಿಟ್ಟಿದೆ ನೋಡಿ, ಒಂದು ಆಕ್ಸಿಡೆಂಟು.
ಹೌದು ಹೌದು ಹೌದು,
ವಾ ಸರ್, ನೋಡಿ ಸರ್, ಬೆಟ್ಟದ ಮೇಲೆ ಮಳೆ.
ಎಷ್ಟು ಚೆಂದ ಇದೆ ನೋಡಿ ಸರ್. ಇಲ್ಲಿ ಇನ್ನೊಂದು ಉಪ್ಪಿನ ಗುಂಡಿ ತೋರಿಸ್ತೀನಿ ಬನ್ನಿ, ನಮ್ಮ ಜಾಗದಲ್ಲೇ ಇದೆ ಇನ್ನೊಂದು ಉಪ್ಪಿನ ಗುಂಡಿ. ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಆನೆಗಳಿಗೆ ಇಷ್ಟ ಅದು ಅಂತ.
ಸರ್, ಈಗ ನಾವು ಬೆಂಗಳೂರಲ್ಲಿ ನಾವು ನೆಮ್ಮದಿಯಾಗಿರೋಕ್ಕೂ ಆ ಬೆಟ್ಟದ ಮೇಲೆ ಮಳೆ ಬರ್ತಾ ಇರೋಕ್ಕೂ ಸಂಬಂಧ ಇದೆ, ನೇರ ನೇರ ಸಂಬಂಧ ಇದೆ.
ಖಂಡಿತ ಖಂಡಿತ ನೇರ ನೇರ ಸಂಬಂಧ ಇದೆ ನೋಡಿ. ಬೆಂಗಳೂರಲ್ಲಿ ಮಳೆ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಇತಿಹಾಸಕ್ಕೆ ಹೋಗ್ಬೇಕು. ಇದು ಈ ಭೂಪ್ರದೇಶ ಏನಿದೆ, ಭಾರತ, ಏಷ್ಯಾ ಖಂಡ, ಆಫ್ರಿಕಾ ಖಂಡ ಎಲ್ಲ ಒಟ್ಟಿಗೆ ಇದ್ದು, ಗೋಂಡ್ವಾನಾ ಲ್ಯಾಂಡ್ ಅಂತ ಹೇಳ್ತಾರೆ. 2.5ರಿಂದ 3 ಬಿಲಿಯನ್ ವರ್ಷಗಳ ಹಿಂದೆ ಆ ಗೋಂಡ್ವಾನಾ ಲ್ಯಾಂಡ್ ಅಂತ ಇತ್ತು.
ಅದೇ ಗೊಂಡಾರಣ್ಯ ಅಂತಾರಲ್ಲ,
ಭೂಖಂಡ ಎಲ್ಲ ಒಟ್ಟಿಗೆ ಇದ್ವು. ಆದರೆ ಸಮುದ್ರದಲ್ಲಿ ಆಗಿದ್ದಂಥ ವಾಲ್ಕ್ಯಾನಿಕ್ ಎರಪ್ಷನಿಂದ ಎಲ್ಲ ಒಡೆದು ಬೇರೆ ಬೇರೆ ಸಮುದ್ರದಲ್ಲಿ ತೇಲು ಹೋದವು, ಚದುರಿದ್ವು.
ಚದುರಿದ್ವು.
ಆವಾಗ ನಮ್ಮ ಭಾರತದಿಂದ ಚದುರು ಹೋಗುವಾಗ ಒಂದು ಭಾಗ ಆಫ್ರಿಕಾ ಖಂಡಕ್ಕೆ ಹೋಗಿ ಮಡಗಾಸ್ಕರ್ ದ್ವೀಪ ಆಗೋಯ್ತದು.
ಓಹೋ,
ಈಗಲೂ ಮಡಗಾಸ್ಕರ್ ದ್ವೀಪನ ತಂದು ನೀವು ಭಾರತಕ್ಕೆ ದಕ್ಷಿಣ ಅಲ್ಲ ಪೂರ್ವಕ್ಕೆ ಸೇರಿಸಿದ್ರೆ ಕರೆಕ್ಟಾಗಿ ಫಿಟ್ ಆಗುತ್ತೆ ಅಲ್ಲಿ.
ಏನು ಇದ್ರಲ್ದಂಗೆ ನೀಟಾಗಿ
ಆ ಶೇಪು ಕರೆಕ್ಟಾಗಿ ಫಿಟ್ ಆಗುತ್ತೆ.
ಫಿನಿಶಿಂಗ್
ನಮ್ಮ ವೆಸ್ಟ್ ಕೋಸ್ಟ್ಗೂ ಮಡಗಾಸ್ಕರ್ ತಂದು ನೀವು ಸೇರಿಸಿದ್ರೆ ಕರೆಕ್ಟಾಗಿ ಒಂಥರ ಜಿಪ್ ಹಾಕ್ದಂಗೆ ಹಾಕ್ಬಿಡ್ಬೋದು ಬೇಕಾದ್ರೆ.
ಓ
ಅದ್ರದ್ದು ಒಂದು ಭಾಗ ಈ ಮಡಗಾಸ್ಕರ್ ಹೋಯ್ತಲ್ಲ, ಒಂದು ಚಿಕ್ಕ ಭಾಗ ಮಡಗಾಸ್ಕರ್ ಜೊತೆ ಹೋಗಿದೆ. ಅದು ಪಶ್ಚಿಮ ಘಟ್ಟಗಳಲ್ಲಿ ಪಾಲ್ಘಾಟ್ ಗ್ಯಾಪ್ ಅಂತ ಉಳಿದು ಬಿಟ್ಟಿದೆ. ಪಶ್ಚಿಮ ಘಟ್ಟಗಳು ಕನ್ಯಾಕುಮಾರಿಯಿಂದ ಗುಜರಾತ್ ಡಾಂಗ್ಸ್ ಅನ್ನೋ ಪ್ರದೇಶ ತನಕ 1400 ಕಿಲೋಮೀಟ್ರ್ ಉದ್ದದ ಬೆಟ್ಟ ಪ್ರದೇಶ. ಆದರೆ ಆ ಮಧ್ಯದಲ್ಲಿ ಪಾಲ್ಘಾಟ್ ಗ್ಯಾಪಲ್ಲಿ ಒಂದು 40 ಕಿಲೋಮೀಟ್ರಷ್ಟು ಗ್ಯಾಪ್ ಆಗಿಬಿಟ್ಟಿದೆ. ಅದು ಮಡಗಾಸ್ಕರಲ್ಲಿದೆ ಈಗ, ಕಾಡಿಲ್ಲ, ತಟ್ಟವಾದ ಪ್ರದೇಶ ಅದು.
ಕಾಡಿಲ್ಲ. ಈ ಯಾವ ಊರು ನಮ್ಮಲ್ಲಿ? ಯಾವ ಊರದು?
ಕೇರಳದಲ್ಲಿದೆ ಪಾಲ್ಘಾಟ.
ಓ, ಪಾಲ್ಘಟ್ಟು ಆ ಬೆಟ್ಟ ಇದೆಯಲ್ಲ,
ಅಲ್ಲೇನೆ ನೀವು ಪಾಲ್ಘಾಟ್ಗೆ ಹೋದರೆ ಇಲ್ಲಿ ಪಶ್ಚಿಮ ಘಟ್ಟ ಇರುತ್ತೆ, ಇಲ್ಲಿರುತ್ತೆ. ಈ 40 ಕಿಲೋಮೀಟ್ರ್ ಮಧ್ಯೆ ಗ್ಯಾಪ್ ಇಲ್ಲ, ಅಲ್ಲಿ ಕಾಡಿಲ್ಲ, ಕಾಡಿಲ್ಲ, ಬೆಟ್ಟನೂ ಇಲ್ಲ, ಅಲ್ಲಿ Plain land
ಕಾಡಿಲ್ಲ, plain land. so ಆ ಪೀಸು ಮಡಗಾಸ್ಕರ್ ದೇಶದಲ್ಲಿದೆ.
ಮಡಗಾಸ್ಕರಲ್ಲಿದೆ ಇವಾಗ.
ವಾವ್,
ಅದೇನಾಗುತ್ತೆ, ಮಧ್ಯಾಹ್ನದ ಹೊತ್ತು ಬೆಳಗ್ಗೆ ಹೊತ್ತು ಸೂರ್ಯ ಏರಿ ಸಮುದ್ರದಲ್ಲಿ ಗಾಳಿ ಮತ್ತು ನೀರು ಮೋಡಗಳಾಗಿ ಆ ಪಾಲ್ಘಾಟ್ ಗ್ಯಾಪ್ ಮೂಲಕ ಬರುತ್ತೆ. ಬಂದು ಊಟಿ ಬೆಟ್ಟಗಳಲ್ಲಿ ಒಂದು 12 ಗಂಟೆ 1 ಗಂಟೆ ಹಂಗೆ ನಿಮಗೆ ಮಳೆಯನ್ನು ಸಿಂಪಡಿಸುತ್ತಂತೆ. ಅಲ್ಲಿಂದ ನೆಕ್ಸ್ಟು ಎತ್ತರವಾದ ಜಾಗ ಅಂದರೆ ಬೆಂಗಳೂರೇ, 950 metre
above sea level.
Above sea level. ಮೋಡಗಳು ಬೆಂಗಳೂರು ಹತ್ರ ಬಂದಾಗ ಬೆಂಗಳೂರು ಮೇಲೆ ಮಧ್ಯಾಹ್ನದ ಮೇಲ್ಗಡೆ, ಅದಕ್ಕೆ ಮುಂಚೆ ಎಲ್ಲ ಹೇಳ್ತಾರೆ ನೋಡಿ, 4 ಗಂಟೆ 5 ಗಂಟೆಗೆ ಬೆಂಗಳೂರಲ್ಲಿ ಮಳೆ ಜಾಸ್ತಿ ಅಂತ.
ಹಾಂ,
ಬ್ರಿಟಿಷರ ಕಾಲದಲ್ಲಿ ಪ್ರತಿ ದಿವಸ ಮಳೆ ಆಗೋದಂತೆ.
ಓಕೆ,
ಈಗಲೂ ನೀವು ನೋಡಿ ಬೆಂಗಳೂರಲ್ಲಿ ಮಳೆ ಆಗೋದು ಸಂಜೆನೆ.
ಹೌದೌದು.
ಇದಕ್ಕೆ ಕಾರಣ ಪಾಲ್ಘಾಟ್ ಗ್ಯಾಪು. ಪಾಲ್ಘಾಟ್ಗೂ ಸಮುದ್ರಕ್ಕೂ ಊಟಿ ಬೆಟ್ಟಗಳಿಗೆ, ನೀಲಗಿರಿ ಶ್ರೇಣಿ ಬೆಟ್ಟಗಳಿಗೆ ಬೆಂಗಳೂರಿಗೆ ಇರುವಂಥ ಸಂಬಂಧ ಇದು.
ಎಲ್ಲಿಯ ಪಾಲ್ಘಾಟು, ಎಲ್ಲಿಯ ಊಟಿ, ಎಲ್ಲಿ ಬೆಂಗಳೂರು, they are connected,
ಹಾಂ, ಹೌದು ಹೌದು, they are all connected ನೋಡಿ, by geological terms connected.
geologically connected, and even Madagascar was connected.
ಹೌದು ಹೌದು. ಈವನ್ ಟುಡೇ ಮಡಗಾಸ್ಕರ್ಗೆ ಹೋದರೆ ನೀವು ಅಲ್ಲಿ ಪರ್ವತ ಶ್ರೇಣಿ ಇದೆಯಲ್ಲ, ನಾವು ಪಶ್ಚಿಮ ಘಟ್ಟಗಳ ಥರನೇ ಇದೆ ಅಂತಲ್ಲೂ.
ಆ ಪಾಲ್ಘಾಟ್ ಪೀಸ್ ಅದು.
ಹಾಂ, ನೀವು ಆಫ್ರಿಕಾದಲ್ಲೂ ಅಷ್ಟೇ. ಅದಕ್ಕೇ ನೀವು ಈಶಾನ್ಯ ಆಫ್ರಿಕಾಗೆ ಹೋದರೆ, ಅಂದರೆ ಈಸ್ಟರ್ನ್ ಆಫ್ರಿಕಾಗೆ ಹೋದರೆ, ಕೀನ್ಯಾ, ಟ್ಯಾನ್ಸೇನಿಯಾ ಇಲ್ಲಿಗೆಲ್ಲ ಹೋದರೆ ಇಲ್ಲಿ ಬಂಡೀಪುರದಲ್ಲಿ ಸಿಕ್ಕುವಂಥ ಹಲವಾರು ಸಸ್ಯ ಪ್ರಭೇದಗಳು ಅಲ್ಲಿ ಸಿಗುತ್ತೆ. ಹಾಗಾಗಿ ಆ್ಯಂಟಿಲೋಪ್ ಚಿಗರೆ ಜಾತಿಗೆ ಸೇರುವಂಥ ಪ್ರಾಣಿಗಳು ಅಲ್ಲೂ ಇದ್ದಾವೆ, ಇಲ್ಲೂ ಇದ್ದಾವೆ. ಹಿಂದೆ ಸಿವಂಗಿ ಅಥವಾ ಚೀತಾ ಅಂತ ಹೇಳ್ತೀವಿ, ಕರ್ನಾಟಕ ಅಥವಾ ಭಾರತದಲ್ಲೂ ಇತ್ತು, ಅಲ್ಲೂ ಇದೆ. ಯಾಕೆಂದರೆ ಒಂದೇ ಥರದ ಪ್ರಭೇದಗಳ ಪ್ರಾಣಿಗಳ ಸಸ್ಯಗಳು, ಯಾಕೆಂದರೆ ಒಟ್ಟಿಗೆ ಕೂಡ್ಕೊಂಡಿದ್ವು.
ಲೈಕ್ ಮೊನ್ನೆ ಮೋದಿಜಿ ನಮೀಬಿಯಾದಿಂದ ಒಂದು ಚೀತ ತರಿಸ್ಬಿಟ್ರಲ್ಲ ಕುನೋದಲ್ಲಿ, ಮಡಗಾಸ್ಕರಲ್ಲಿದೆ ನೋಡಿ, ಒಂದು 40 ಕಿಲೋಮೀಟರ್ ಪೀಸ್ ಅದು.
ಬನ್ನಿ. ಹೌದು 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 ಹೌದು. ಆ ಪೀಸ್ ನಾವು ವಾಪಸ್ ಕೇಳ್ಬೇಕೀಗ, ನಮ್ಗೆ ಕೊಡ್ರಪ್ಪ ಅದನ್ನು, ನಮ್ದದು ಅಂತ.
ಸೊ ಭೂಮಿ ನಿಂತೇ ಇಲ್ಲ, ತನ್ನ ಪ್ರಕ್ರಿಯೆಯಲ್ಲಿ ಇದೆ ಅದು ಯಾವತ್ತು.
ಹೌದು, ಹಂಗೇನೆ ಅಲ್ವಾ ಹಿಮಾಲಯ ಆಗಿದ್ದು. ಈ ಗೊಂಡ್ವಾನ ಲ್ಯಾಂಡು ಬಂದು ಒಡೆದು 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 ಇಂಚಿಂಚೆ ಇಂಚಿಂಚೆ ಹಿಮಾಲಯ ಆಗಿರೋದು.
ಓ ಹಾಂ ಹಾಂ, ಮೊದಲು ಬೆಟ್ಟ ಇಲ್ಲ ಅದು, ಮೌಂಟ್ ಎವರೆಸ್ಟು ಇಲ್ಲ, ಕಾಂಚನಜುಂಗಾನೂ ಇಲ್ಲ.
ಮುಂಚೆ ಇರಲಿಲ್ಲ ಬೆಟ್ಟ. ಹೌದು, ಈ ರಸ್ತೆನೂ ನಮ್ಮ ಜಮೀನಲ್ಲೇ ಹೋಗೋದು ಈ ರಸ್ತೆನೂ.
Okay, but this is common land for all.
ಅಂದರೆ ಎಲ್ಲರಿಗೂ ಬಿಟ್ಕೊಟ್ಟಿದ್ದೀವಿ ಉಪಯೋಗಿಸೋಕ್ಕೆ, ಎಲ್ಲರೂ ಅದೇ ಥರ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಬಿಟ್ಕೊಟ್ಟಿದ್ದಾರೆ.
ಓಕೆ.
ಈಗ ನಮ್ಮ ಜಮೀನಿನ ಇನ್ನೊಂದು ಭಾಗ ಇಲ್ಲಿದೆ. ಇವಾಗ ಆನೆಗಳು ಬರುತ್ತೆ ನೋಡಿ ಇಲ್ಲಿ.
ಹ್ಞೂ.
ನೋಡಿ ಕರಡಿ ಹಿಕ್ಕೆ ಇದನ್ನು.
ಓಹೋ, ಬಟ್ ಕರಡಿ ಒಂಟಿ ಅನಿಮಲ್ ಅಲ್ವ ಸರ್?
ಹೌದು ಹೌದು, ಒಂದೇ ಇರುತ್ತೆ ನೋಡಿ.
ಅದು ಗುಂಪು ಮಾಡಲ್ಲ.
ಇದೆಲ್ಲ ಹಳ್ಳ ತೋಡಿರೋದು ಆನೆಗಳೇ ಇದನ್ನು.
ಓಕೆ,
ನೋಡಿ ಇಲ್ಲಿ ಆನೆದು ಉಗುರು ಕಾಣುತ್ತೆ ನೋಡಿ, ಇಲ್ಲಿ ಕಾಣುತ್ತೆ ನೋಡಿ, ಇದು ಆನೆ ಉಗುರದು ಮುಂದಿಂದು.
ಈ ಪೀಸ್
ಕಾಲಲ್ಲಿ ಹೊಡೆದಿದೆ. ಹಾಂ, ಕಾಲಲ್ಲಿ ಹೊಡೆದು ಇದ್ರ ಮಣ್ಣನ್ನು ತಿನ್ನುತ್ತೆ,
ಆದರೆ ಹಿಂಗೆ ಕೆರೆಯುತ್ತದು.
ಹಿಂಗೆ ಹೊಡೆಯುತ್ತೆ.
ಓ, ಒಡೆಯುತ್ತದು.
ಹಾಂ, ಇದರೊಳಗಿರುವಂಥ ಉಪ್ಪಿನ ಅಂಶ ಇರುವಂಥ ಮಣ್ಣನ್ನು ತಿನ್ನುತ್ತೆ ನೋಡಿ. ಇಲ್ಲೂ ಅದೇನೆ, ಇಲ್ಲೆಲ್ಲ ಆನೆನೇ ಬಂದ್ ಮಾಡೋದು, ದನಗಳನ್ನು ಬರುತ್ತೆ ನೋಡಿ. ಇದೆಲ್ಲ ಆನೆನೇ ಮಾಡಿರೋದು. ಬನ್ನಿ ಹಿಂಗೆ ಹೋಗೋಣ. ನೋಡಿ ಇದನ್ನು ಆನೆ ಮಾಡಿರೋದು. ತುಂಬ ಬರುತ್ತೆ ಸರ್ ಇಲ್ಲಿ ಆನೆ. ಟೆಲಿಫೋನ್ದು ಇಂಟರ್ನೆಟ್ ಕೇಬಲ್ ಹಾಕಿ ಅಂತ ಹಾಕ್ಕೊಂಡ್ವಿ ಇದು ಸರ್ವೆ ಕಾಲ್ನ. ಮರಕುಟ್ಕ ನೋಡಿ ಬಂದು
ವಾವ್, ಇದು ನೋಡಿ ಸ್ನೇಹಿತರೆ, ಮರ್ಕುಟ್ಕ ಕೊಟ್ಟಿರೋದು ಇದು. ಎಷ್ಟು ಚೆನ್ನಾಗಿ ಕೊಟ್ಟಿದೆ ಸರ್ ಆರ್ಟಿಸ್ಟಿಕ್ ಆಗಿ.
ನೋಡಿ ಎಷ್ಟು ಚೆನ್ನಾಗಿ ಗೂಡು ಮಾಡಿದೆ ನೋಡಿ ಅದು.
ನಾವು ಮಷಿನ್ ಡ್ರಿಲ್ ಹೊಡೆದ್ರೆ ಚೆನ್ನಾಗಾಗಲ್ಲ ಅದು.
ಹಾಂ,
ಅಲ್ಲ, ಯಾಕೆ ಕೊಟ್ಟುತ್ತದು?
ಕಂಡಿದೆ. ಆ ಹುಳ ಇರುತ್ತಲ್ಲ ಒಳಗಡೆ, ಒಣಗಿರೋ ಮರದಲ್ಲಿ ಗೆದ್ಲಿಡಿತಾ ಇರುತ್ತಲ್ಲ, ಹುಳ ಸಿಗುತ್ತೆ ಚೆನ್ನಾಗಿ ಅದಕ್ಕೆ.
ಬಟ್ ಒಂದು ಹುಳ ಹಿಡಿಯಕ್ಕೆ ಅಷ್ಟು ಕಷ್ಟಪಡುತ್ತದು.
ಹಾಂ, ಅದು ಅದರದ್ದು ಆಹಾರ ವ್ಯವಸ್ಥೆನೇ ಅದು, ಜೀವನ ವ್ಯವಸ್ಥೆನೇ ಅದು. ಅದು ಅಷ್ಟು ಜೋರಾಗಿ ಕುಕ್ಕಿದ್ರೂ ಬ್ರೈನ್ಗೆ ಎಫೆಕ್ಟ್ ಆಗಲ್ಲ. ನಾವು ಹೊಡ್ಕೊಂಡ್ರೆ ನೋಡಿ, ಯೋಚನೆ ಮಾಡಿ ಎಷ್ಟು.
ತಲೆ ಗಟ್ಟಿ ಇದೆ ಅಂತ ಬಂಡೆ ಹೊಡ್ಕೊಬೇಡ ಅಂತ ಗಾದೆನೆ ಮಾಡ್ಬಿಟ್ಟವ್ರಲ್ಲ,
ಹಾಂ, ಗಾಡಿ ಇದೆಯಲ್ಲ, ಆದರೆ ಬಂಡೆಗೆ ಹೊಡ್ಕೊಳಕ್ಕಾಗಲ್ಲ ನಾವು, ಏನೇ ಗಟ್ಟಿ ಇದ್ರು ಅದು ಹೊಡೆಯುತ್ತೆ.
ಅದು ಹೊಡೆಯುತ್ತೆ ಹೋಗಿ
ಅದ್ರ ಬ್ರೈನ್ ಡಿಸೈನ್ ಆಗಿರೋದೇ ಆ ಥರ, ಅದ್ರ ಸ್ಕಲ್ ಡಿಸೈನ್ ಆಗಿರೋದೇ ಆ ಥರ.
ಕುಟ್ಟು ತಾಕೊಂಡು.
ಹಾಂ, ಹಾಕೊಂಡು ಕುಟ್ಟುತ್ತೆ. ಕೆಲವು ಸಲ ಜೋರಾಗಿ ಶಬ್ದ ಕೇಳುತ್ತೆ. ಆದರೆ ಅದರೊಳಗಡೆ ಕೀಟಗಳನ್ನ ತಿನ್ನಲಿಕ್ಕೋಸ್ಕರ ಈ ಒಣಗಿರೋ ಮರಗಳಲ್ಲಿ ಗೆದ್ದಲು ಇಂಥ ಕೀಟಗಳಿರೋದ್ರಿಂದ ಅದನ್ನು ಹುಡುಕಿ ಹುಡುಕಿ ಮರಕುಟ್ಕ ತಿನ್ನುತ್ತೆ.
ಬಟ್ ಅದು ಕುಟ್ಟಿದ್ರೆ ಒಳಗಡೆ ಹುಳ ಇಲ್ಲ ಅಂದರೆ
ಹುಳ ಇಲ್ಲ ಅಂದರೆ ವೇಸ್ಟ್ ಅಷ್ಟೇ. ಸಿಗುತ್ತೆ, ಅದಕ್ಕೆ ಗೊತ್ತಿರುತ್ತೆ ಎಲ್ಲಿ ಹುಳ ಇರುತ್ತೆ ಎಲ್ಲಿ ಹುಳ ಇರೋದಿಲ್ಲ ಅಂಥೇಳಿ.
ಅದಕ್ಕೊಂದು ಏನೋ ಸೆನ್ಸ್ ಇದೆ.
ಹಾಂ, ಸೆನ್ಸ್ ಇರುತ್ತೆ. ಇವಾಗ ನಿಮಗೆ ಎಲ್ಲೆಲ್ಲಿ ಸುದ್ದಿ ಯಾವ್ಯಾವ ಸ್ಟೋರಿ ಮಾಡ್ಬೋದು ಅಂತ ನಿಮ್ಗೊಂದು ಕಂಟೆಂಟ್ ಗೊತ್ತಾಗುತ್ತಲ್ಲ ನಿಮಗೆ, ಆ ಥರ ಅದಕ್ಕೂ ಕಂಟೆಂಟ್ ಗೊತ್ತಾಗುತ್ತೆ.
ಕಂಟೆಂಟು ಗೊತ್ತು ಸರ್. ನೋಡಿ ಎಷ್ಟು ಚೆನ್ನಾಗಿ ಉದಾಹರಣೆ ಕೊಟ್ಟು, ಕರೆಕ್ಟ್. ಎಲ್ಲೋದ್ರೆ ಕಂಟೆಂಟು, ಯಾವ ರಿಸ್ಕ್ ತೊಗೋಬೇಕು.
ಹಾಂ, ಯಾವುದು ಒಳ್ಳೆ ಕಂಟೆಂಟು, ವ್ಯೂವರ್ಸ್ಗೆ ಇಷ್ಟ ಆಗುವಂಥ ಕಂಟೆಂಟು ಅದೆಲ್ಲ ಗೊತ್ತಾಗುತ್ತೆ.
ಎಸ್ ಎಸ್,
ಇಲ್ಲಿ ನೋಡಿ, ನೀರು ಜಾಸ್ತಿ ಇರೋದ್ರಿಂದ ಇಲ್ಲಿ ಈ ಬುಲ್ ರಶ್ ಅಂತ ಕರಿತೇವೆ, ಅದು ಬೆಳೆದಿದೆ.
ಹುಲ್ಲು ಹುಲ್ಲು.
ಅದು ತಂತಾನಾಗೆ ಬೆಳೆದಿದೆ.
ಓಕೆ,
ಇದರೊಳಗೆ ಆಮೆಗಳು ಸಹ ಇದೆ. ಮುಂಚೆ ಇರಲಿಲ್ಲ. ಇದೆ ನೀವು ನೋಡಿದ್ನಲ್ಲ ವಿಡಿಯೋ ತೋರಿಸಿದ್ರೆ ಎಷ್ಟು ಬರಡಿತ್ತು ಮುಂಚೆ. ಈಗ ಆಮೆ ಬಂದು ಸೇರ್ಕೊಳ್ಳೋಷ್ಟು ನೀರಾಗಿದೆ ಇದ್ರೊಳಗೆ.
ನೀವು ತಂದುಬಿಟ್ಟಿಲ್ಲ, ಹೆಂಗೆ ಬರ್ತಾವು?
ನಾವು ತಂದುಬಿಟ್ಟಿಲ್ಲ, ಪಕ್ಕದಲ್ಲಿ ಕೆರೆ ಇದೆಯಲ್ಲ, ಅಲ್ಲಿಂದ ನಡ್ಕೊಂಬಂದಿದ್ದಾವೆ
ಅದು ಹೆಂಗೆ ಗೊತ್ತಾಯ್ತು ಇಲ್ಲಿದೆ ಅಂತ? ಓಕೆ,
ನೋಡಿ, ಹುಡ್ಕೊಂಬರ್ತವೆ. ಇದೆಲ್ಲ ಕೆಲವು ನಾವು ನದಿ ಮೂಲ ಎಲ್ಲ ಹುಡ್ಕಕ್ಕೆ ಹೋಗ್ಬಾರ್ದು ಅಂತಾರಲ್ಲ, ಹಂಗೆ ಕೆಲವು ಅದು ನಿಗೂಢವಾಗಿದ್ರೇ ಒಳ್ಳೆಯದು.
ಸರ್ ಇದು ನೋಡಿ, ಇಲ್ಲೇ ನಮ್ಮದು ಮಳೆ ನೀರೆಲ್ಲ ಬಂದು ಶೇಖರಣೆ ಆಗೋದು. ಈ ಎರಡು ದೊಡ್ಡ ಟ್ಯಾಂಕ್ಗಳಿದೆ ಇದ್ರ ಕೆಳಗಡೆ. ಇಲ್ಲಿ ಮೇಲ್ಗಡೆ ಹೋದರೆ ಅಲ್ಲೊಂದು ಫಿಲ್ಟ್ರಿಂಗ್ ಯೂನಿಟ್ ಮಾಡಿದ್ದೀವಿ. ಎಲ್ಲ ಬಂದು ಇಲ್ಲಿ ಮಳೆ ನೀರು ಶೇಖರಣೆ ಆಗುತ್ತೆ. ಇದನ್ನೇ ವಾಪಸ್ ಹೊಡೆದ್ಬಿಟ್ಟು ನಾವು ಉಪಯೋಗಿಸೋದು. ನೀವು ಇವತ್ತೇನಾರ ಕೈಕಾಲು ಮುಖ ತೊಳೆದಿದ್ರೆ, ಪಾತ್ರೆ ತೊಳೆದಿದ್ದೆಲ್ಲ ಮಳೆ ನೀರೇ.
ಸರ್ ಅದೇ ನಿಮ್ಮ ಮನೆ ಖರ್ಚು ಎಷ್ಟಾಗ್ಬೋದು ಸರ್ ಇದು ಕಟ್ಟಾಗಿದ್ದು?
ಅಂದರೆ ಇದು ಕಟ್ಟೋಕ್ಕೆ ಎಷ್ಟಾಯಿತು ಅಂತನಾ? ಆಯಿತು ಸರ್, ಒಂದು 35 ಆಯಿತು. ಯಾಕಂದರೆ ಬೆಂಗಳೂರಿನ ಎಲ್ಲ ಪ್ರತಿಯೊಂದೂ ಬೆಂಗಳೂರಿನ ತಂದು, ಕೂಲಿಯವ್ರನ್ನ ಬೆಂಗಳೂರಿಂದ ಕರ್ಕೊಂಬಂದು, ಒಂದು ಚಿಕ್ಕ ಸ್ಕ್ರೂ ಬೇಕು ಅಂದ್ರೂ ಗುಂಡ್ಲುಪೇಟೆಗೆ ಹೋಗ್ಬೇಕು, ಏನು ಸಿಕ್ಕೋದಿಲ್ಲ ಸ್ಥಳೀಯವಾಗಿ.
ಏನು ಸಿಗಲ್ಲ. ಎಷ್ಟು ದೂರ ಅಲ್ಲಿಗೆ ಇಲ್ಲಿಗೆ ಅದು?
ಗುಂಡ್ಲುಪೇಟೆ ಇಲ್ಲಿಂದ 26 ಕಿಲೋಮೀಟ್ರ್ ಆಗುತ್ತೆ.
ಬಟ್ ಈ ರೋಡಲ್ಲಿ ಹೋಗಿ 1 ಅವರ್ ಮೇಲೆ ಬೇಕು.
ಹಾಂ, 1 ಗಂಟೆ ಬೇಕು, 50 ನಿಮಿಷದಿಂದ 1 ಗಂಟೆ ಬೇಕು. ಕೆಲವು ಸಲ ಅಂತೂ ಒಂದು ಚಿಕ್ಕದು, ಒಂದು ಸಲ ಒಂದು 100 ಗ್ರಾಮ್ದು ಈ ಕಂಬಗಳಿಗೆ ಹಾಕುವಂಥದ್ದು ಒಂದೇನೋ ಪುಡಿ ಬೇಕಿತ್ತು ಕಾರ್ಪೆಂಟ್ರಿಗೆ, ಬಣ್ಣದ ಪುಡಿ. ಅವನು ಸರ್ ಅದು ಬೇಕು ಅಂತಾನೆ ಅದು ಬೆಂಗಳೂರಲ್ಲಿ ಅಲ್ಲ ಗುಂಡ್ಲುಪೇಟೆಯಲ್ಲಿ ಸಿಕ್ಕಿಲ್ಲ. ಬೆಂಗಳೂರಿಗೆ ಫೋನ್ ಮಾಡಿ ಅಲ್ಲ ಯಾರಿಗೂ ಹೇಳಿ ಬಸ್ಸಿಗೆ ಹಾಕ್ಸಿ, ನಾ ಇಲ್ಲಿಂದ ಹೋಗಿ ಗುಂಡ್ಲುಪೇಟೆಗೆ ಹೋಗಿ 100 ಗ್ರಾಮ್ ಪ್ಯಾಕೆಟ್ಗೆ ಅಲ್ಲೊಂದು ಗಂಟೆ ಬಸ್ ಸ್ಟ್ಯಾಂಡಲ್ಲಿ ಕಾಯ್ಕೊಂಡು ಡ್ರೈವರ್ ಹತ್ರ ಇಸ್ಕೊಂಡು ಇಲ್ಲಿಗೆ ವಾಪಸ್ ಬಂದೆ. 100 ಗ್ರಾಮ್ದು ಅದೊಂದು ಬಣ್ಣದ ಪ್ಯಾಕೆಟ್ ಅಷ್ಟೇ ಅದು.
ಒಂದು 50 ರೂಪಾಯಿ ಐಟಮ್ಗೆ
ಹಾಂ, 50 ಇಲ್ಲ ಸರ್, ಅದು 15-20 ರೂಪಾಯಿ ಐಟಮ್ ಅದು. ಖರ್ಚಾಗಿದ್ದು ನೋಡಿದ್ರೆ ಇಲ್ಲಿಂದ ಗುಂಡ್ಲುಪೇಟೆಗೆ ಹೋಗಿದ್ದು ಗಾಡಿ ಖರ್ಚು, ವಾಪಸ್ ಬಂದಿದ್ದು ಬಸ್ಗೆ ಹಾಕಿದ್ದು, ಅಲ್ಲಿ ಬೆಂಗಳೂರಲ್ಲಿ ಅದನ್ನ ಹುಡ್ಕೊಂಡು ತಗೊಂಬಂದು ಬಸ್ಗೆ ಹಾಕಿದ್ದು, ಕೆಂಗೇರಿಗೆ ಹೋಗ್ಬಿಟ್ಟು ಬಸ್ಗೆ ಹಾಕ್ಬೇಕಲ್ಲ ಗುಂಡ್ಲುಪೇಟೆ ಬಸ್ಗೆ, ಅಷ್ಟೆಲ್ಲ ಸಾಹಸ ಪಡಬೇಕಿತ್ತು.
ಬೆಂಗಳೂರು ಗುಂಡ್ಲುಪೇಟೆಗೆ.
ಈಗ ಎಷ್ಟೊಂದು ವಿಚಾರಗಳನ್ನೆಲ್ಲದು ಬೆಂಗಳೂರಿಂದ ತರಬೇಕಾಯ್ತು. ಆಮೇಲೆ ಇಲ್ಲೇನು ಬಿಲ್ಡಿಂಗ್ದು ಕಸ ಬಂತದಲ್ಲ, ಪ್ಲಾಸ್ಟಿಕ್ ಕವರ್ ಇರ್ಬೋದು, ರೊಟ್ಟಿ ಇರ್ಬೋದು, ಒಡೆದಿರೋ ಹೆಂಚಿರ್ಬೋದು, ಇದೆಲ್ಲದನ್ನು ವಾಪಸ್ ಬೆಂಗಳೂರಿಗೆ ತೊಗೊಂಡೋಗಿದ್ದೀನಿ. ಯಾವುದು ಇಲ್ಲಿ ಕಸ ಬಿಟ್ಟಿಲ್ಲ. ನೀವು ಅದಕ್ಕೆ ನೋಡಿ ಎಲ್ಲೂ ಪ್ಲಾಸ್ಟಿಕ್ ಕಾಣೋದಿಲ್ಲ ನಮ್ಮಲ್ಲಿ. ಇಲ್ಲಾಂದರೆ ಪ್ಲಾಸ್ಟಿಕ್ ಉಳಿದ್ರೆ ಅದು ಮೈಕ್ರೋ ಪ್ಲಾಸ್ಟಿಕ್ ಆಗಿ ಭೂಮಿಗೆ ಹೋಗ್ಬಿಡುತ್ತೆ. ಹಾಗಾಗಿ ನಾವಿಲ್ಲಿ ಪರಿಸರಕ್ಕೂ ಪೂರಕವಾಗಿ ಒಂದು ಸ್ವಲ್ಪ ಮಾಡ್ತಾಯಿದ್ವಿ. ಈಗ ಇದು ಪಾತ್ರೆ ತೊಳೆಯೋಕ್ಕೆ ಒಂದು ಪರಿಸರ ಸ್ನೇಹಿ ಅಷ್ಟು ಒಳ್ಳೇದು ಸಿಕ್ಕಿಲ್ಲ ನಮಗೆ. ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲದೂ ಪರಿಸರಕ್ಕೆ ಸ್ನೇಹಿ ಆಗಿರುವಂಥದ್ದು ಉಪಯೋಗಿಸೋಕ್ಕೆ ಪ್ರಯತ್ನ ಪಡ್ತೀವಿ. ನಾನು ಹೇಳಿದ್ನಲ್ಲ, ಎಲ್ಲ ಕಸನೂ ಇಲ್ಲಿಂದ ಬೆಂಗಳೂರಿಗೆ ತೊಗೊಂಡೋಗಿ ಅಲ್ಲಿ ಸೆಗ್ರಿಗೇಟ್ ಮಾಡಿ, ಈಗ ಉಳಿದಿದ್ದು ಕಸ, ಉಳಿದಿದ್ದ ಕಬ್ಬಣ ಎಲ್ಲ ಸೆಗ್ರಿಗೇಟ್ ಮಾಡಿ ಕೊಟ್ಟಿದ್ದೀವಿ ಅದನ್ನು.
ವಾವ್.
ಕೆಲವು ಎಲ್ಲ ಸ್ವಲ್ಪ ಜಲ್ಲಿ ಮರಳು ಎಲ್ಲ ಉಳಿದಿದ್ದು ಇಲ್ಲಿ ಸ್ಥಳೀಯ ಒಬ್ಬರು ಹಳ್ಳಿಯವ್ರ ಮನೆ ಕಟ್ಕೋತಾ ಇದ್ದು ಅವ್ರಿಗೆ ಕೊಟ್ವಿ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ವಾಪಸ್ ತೊಗೊಂಡೋಗಿದ್ವಿ
ಬಟ್ ಸವಾಲಿನ ಕೆಲಸ ನಿಮ್ಗೆ ಇಲ್ಲಿ ಮನೆ ಕಟ್ಟಿರೋದು. ಎಷ್ಟು ಒಂದು ವರ್ಷ ಕಟ್ಟಿದ್ರೆ ಅದು?
ಸರ್. 11 ತಿಂಗಳಲ್ಲಿ ಕಟ್ತೆ ಸರ್. ಅಂದರೆ ಭಾಳ ಕಷ್ಟಪಟ್ವಿ, ಭಾಳ ರೆಗ್ಯುಲರಾಗಿ ಬಂದು ಮಾಡಿಕೊಂಡು ಕಟ್ಕೊಂಡು. ಇದೇ ನಮ್ಮದು ಫಿಲ್ಟ್ರು, ಅಲ್ಲಿರೋ ತೊಟ್ಟಿನೇ ನೀರಿನ ಫಿಲ್ಟ್ರ್, ಅದು ಮಳೆ ನೀರನ್ನ ಫಿಲ್ಟ್ರ್ ಮಾಡೋಕ್ಕೆ ಅದು.
ಓಕೆ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.